ಕಪ್ಪಾದ ಮೋಡಗಳು ಮುಂಬೈ ನಗರವನ್ನು ಕವಿದವು. ನಗರದ ಎತ್ತರದ ಕಟ್ಟಡಗಳು ಮತ್ತು ಜನಜಂಗುಳಿಯ ರಸ್ತೆಗಳು ಕ್ಷಣಕಾಲಕ್ಕೆ ಸ್ತಬ್ಧವಾದವು. ಬೀದಿ ದೀಪಗಳ ಮಂದ ಬೆಳಕು ಒದ್ದೆಯಾದ ಟಾರ್ ರಸ್ತೆಗಳ ಮೇಲೆ ಪ್ರತಿಫಲಿಸಿತು. ಮಳೆಯ ತೊಟ್ಟಿಕ್ಕುವ ಶಬ್ದವು ಒಮ್ಮಿಂದೊಮ್ಮೆಗೆ ಗಟ್ಟಿಯಾದ ಗುಡುಗಿನಂತಾಯಿತು. ಗದ್ದಲದಿಂದ ಕೂಡಿದ ನಗರವು ಒಂದು ರೀತಿಯ ಮೌನಕ್ಕೆ ಒಳಗಾಯಿತು. ಇನ್ಸ್ಪೆಕ್ಟರ್ ಅರ್ಜುನ್ ಸಿಂಗ್ ತಮ್ಮ ಕ್ಯಾಬಿನ್ನಲ್ಲಿ ಕುಳಿತಿದ್ದರು. ಇಪ್ಪತ್ತು ವರ್ಷಗಳ ಸೇವೆಯಲ್ಲಿ ಅವರು ಎಷ್ಟೋ ರೀತಿಯ ಕೇಸ್ಗಳನ್ನು ಎದುರಿಸಿದ್ದರು. ರಹಸ್ಯಗಳು, ಕೊಲೆಗಳು, ಕಳ್ಳ ಸಾಗಾಣಿಕೆ. ಪ್ರತಿಯೊಂದು ಕೇಸ್ನಲ್ಲೂ ಒಂದೊಂದು ಹೊಸಲೋಕ. ಆದರೆ ಇಂದು ಪೊಲೀಸ್ ಠಾಣೆಯಲ್ಲಿ ನಡೆದ ಘಟನೆ ಅವರನ್ನು ಆಶ್ಚರ್ಯಗೊಳಿಸಿತು. ಪೊಲೀಸ್ ಠಾಣೆಯ ಬಾಗಿಲು ತೆರೆದುಕೊಂಡು ಒಬ್ಬ ಸಣ್ಣ ಹುಡುಗಿ ಒಳಗೆ ಬಂದಳು. ಅವಳ ಒದ್ದೆಯಾದ ಕೂದಲು ಹಣೆಗೆ ಅಂಟಿಕೊಂಡಿತ್ತು. ನೀಲಿ ಬಣ್ಣದ ಫ್ರಾಕ್ಗೆ ಮಳೆಯಿಂದ ಕಪ್ಪಾದ ಕಲೆಗಳಿದ್ದವು. ಮಳೆಯ ಹನಿಗಳು ಅವಳ ಕಂದಮ್ಮನಂತಹ ಮುಖದ ಮೇಲೆ ಜಾರಿದವು. ಅವಳ ಕಣ್ಣುಗಳಲ್ಲಿ ಭಯವಾಗಲಿ ಅಳುವಿನ ಛಾಯೆಯಾಗಲಿ ಇರಲಿಲ್ಲ. ಬದಲಿಗೆ ಒಂದು ರೀತಿಯ ದೃಢವಾದ ಸಂಕಲ್ಪ ಮಾತ್ರವಿತ್ತು. ಒಂದು ಚಿಕ್ಕ ಕಾಗದವನ್ನು ಸುರುಟಿ ಮಾಡಿಕೊಂಡು ಅವಳು ಪೊಲೀಸರ ನಡುವೆ ನಡೆದು ಇನ್ಸ್ಪೆಕ್ಟರ್ ಅರ್ಜುನ್ ಸಿಂಗ್ರ ಬಳಿಗೆ ಬಂದಳು. ಆರು ವರ್ಷದ ಮಗುವೊಂದು ಒಂಟಿಯಾಗಿ ಪೊಲೀಸ್ ಠಾಣೆಗೆ ಬರುವುದು ಸಾಮಾನ್ಯವಾಗಿರಲಿಲ್ಲ. ಒಬ್ಬ ಕಾನ್ಸ್ಟೇಬಲ್ ಅವಳನ್ನು ಕೇಳಿದ, ಮಗುವೇ, ಏನಾಯಿತು? ಎಲ್ಲಿಂದ ಬಂದಿದ್ದೀಯಾ? ಅವಳು ಇನ್ಸ್ಪೆಕ್ಟರ್ನ ಟೇಬಲ್ಗೆ ಬಂದು ನಿಂತಳು. ಅವಳ ಧ್ವನಿ ತುಂಬಾ ಸಣ್ಣದಾಗಿತ್ತು, ಆದರೆ ಪ್ರತಿಯೊಂದು ಪದಕ್ಕೂ ಅನಿರೀಕ್ಷಿತವಾದ ತೂಕವಿತ್ತು. ನನ್ನ ತಾಯಿಯನ್ನು ಬಂಧಿಸಬೇಕು. ಅರ್ಜುನ್ ಸಿಂಗ್ ಫೈಲ್ನಿಂದ ತಲೆಯೆತ್ತಿ ಅವಳನ್ನು ನೋಡಿದರು. ಮೊದಲಿಗೆ ಅದು ತಮಾಷೆ ಇರಬಹುದೆಂದು ಭಾವಿಸಿದರು. ಮಕ್ಕಳ ಕಲ್ಪನೆಯ ಲೋಕವಂತೂ ಹಾಗೆ ಇರುತ್ತದೆಯಲ್ಲವೇ? ನಿನ್ನ ಹೆಸರು ಏನು ಮಗು? ಅರ್ಜುನ್ ಸೌಮ್ಯವಾಗಿ ಕೇಳಿದರು. ದಿಯಾ. ದಿಯಾ, ನಿನ್ನ ತಾಯಿಯ ಬಗ್ಗೆ ಏನು ಹೇಳಲು ಬಯಸುವೆ? ನಮ್ಮ ಮನೆಯ ಅಂಗಳದಲ್ಲಿ ಒಂದು ಶವವನ್ನು ಹೂಳಲಾಗಿದೆ. ಅದನ್ನು ನನ್ನ ತಾಯಿಯೇ ಮಾಡಿದ್ದಾಳೆ. ಆ ಮಾತುಗಳು ಆ ಕೋಣೆಯಲ್ಲಿ ಕ್ಷಣಕಾಲ ನಿಶ್ಚಲತೆಯನ್ನು ಸೃಷ್ಟಿಸಿದವು. ಅಧಿಕಾರಿಗಳೆಲ್ಲರೂ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಇದನ್ನು ಕೇಳಿ ಕೆಲವರಿಗೆ ನಗು ಬಂದರೂ ಅವರು ನಗುವನ್ನು ತಡೆದರು. ಆದರೆ ದಿಯಾಳ ಮುಖದಲ್ಲಿ ಯಾವುದೇ ಭಾವದ ಬದಲಾವಣೆಯಿರಲಿಲ್ಲ. ಅವಳು ತನ್ನ ಕೈಯಲ್ಲಿದ್ದ ಸುರುಟಿಯ ಕಾಗದವನ್ನು ತೆರೆದು ಅರ್ಜುನ್ ಸಿಂಗ್ಗೆ ಒಪ್ಪಿಸಿದಳು. ಅದು ಕ್ರಯನ್ನಿಂದ ಬಿಡಿಸಿದ ಚಿತ್ರವಾಗಿತ್ತು. ಒಂದು ಸಣ್ಣ ಮಗುವಿಗೆ ಸಾಧ್ಯವಾದುದಕ್ಕಿಂತ ಹೆಚ್ಚಿನ ಸ್ಪಷ್ಟತೆಯಿತ್ತು. ಕಪ್ಪು ಕ್ರಯನ್ನಿಂದ ದೊಡ್ಡದಾದ ಗುಂಡಿಯನ್ನು ಬಿಡಿಸಲಾಗಿತ್ತು. ಅದರಲ್ಲಿ ಒಬ್ಬ ಮಹಿಳೆಯ ರೂಪ ಕೆಳಗೆ ಬಿದ್ದಿತ್ತು. ಅದರ ಮೇಲೆ ಮಣ್ಣನ್ನು ಒಕ್ಕುತ್ತಿರುವ ಮತ್ತೊಬ್ಬ ಮಹಿಳೆಯ ರೂಪವಿತ್ತು.
ಚಿತ್ರವನ್ನು ನೋಡಿದಾಗ ಅರ್ಜುನ್ ಸಿಂಗ್ಗೆ ಒಂದು ರೀತಿಯ ಚಳಿಯು ದೇಹದಾದ್ಯಂತ ಕಾಣಿಸಿತು. ಅದು ಸಾಮಾನ್ಯ ಮಗುವಿನ ಕಲ್ಪನೆಯಿಂದ ಬಂದ ಚಿತ್ರವಾಗಿರಲಿಲ್ಲ. ಅದರಲ್ಲಿ ಒಂದು ರೀತಿಯ ಭೀಕರತೆಯ ಸುಳಿವಿತ್ತು. ಅದೇ ಕ್ಷಣದಲ್ಲಿ ಪೊಲೀಸ್ ಠಾಣೆಯ ಬಾಗಿಲು ಮತ್ತೆ ಗಟ್ಟಿಯಾಗಿ ತೆರೆಯಿತು. ಮಳೆಯನ್ನು ಲೆಕ್ಕಿಸದೆ ಒಬ್ಬ ಯುವತಿ ಒಳಗೆ ಓಡಿಬಂದಳು. ಅವಳ ಮುಖದಲ್ಲಿ ದೊಡ್ಡ ಆತಂಕವಿತ್ತು. ಆಕರ್ಷಕವಾದ ಉಡುಗೆ ಮತ್ತು ಅದಕ್ಕಿಂತಲೂ ಸುಂದರವಾದ ಮುಖ. ಸಾಮಾಜಿಕ ಮಾಧ್ಯಮದ ತಾರೆಯಂತೆ ಕಾಣುತ್ತಿದ್ದಳು. ನನ್ನ ಮಗಳು ಕಾಣೆಯಾಗಿದ್ದಾಳೆ, ಅವಳು ಗಟ್ಟಿಯಾಗಿ ಹೇಳಿದಳು. ಈ ವಯಸ್ಸಿನಲ್ಲಿ ಅವಳು ಹೀಗೆ ಹೊರಗೆ ಹೋಗುವುದಿಲ್ಲ. ನಾನು ಅವಳನ್ನು ಹುಡುಕಿ ಎಲ್ಲೆಡೆ ಹೋಗಿದ್ದೇನೆ. ಅವಳು ಇಲ್ಲಿದ್ದಾಳೆಯೇ? ಆ ಸ್ತ್ರೀ ದಿಯಾಳನ್ನು ಕಂಡ ತಕ್ಷಣ ಆಶ್ವಾಸದಿಂದ ಅವಳ ಬಳಿಗೆ ಓಡಿಬಂದಳು. ದಿಯಾ, ನೀನು ಎಲ್ಲಿದ್ದೆ ಮಗು? ನಾನು ಎಷ್ಟು ಭಯಗೊಂಡಿದ್ದೆ ಎಂದು ಅವಳನ್ನು ತಬ್ಬಿಕೊಳ್ಳಲು ಯತ್ನಿಸಿದಳು. ಆದರೆ ದಿಯಾ ಹಿಂದೆ ಸರಿದಳು. ಅವಳ ಕಣ್ಣುಗಳಲ್ಲಿ ಭಯ ತುಂಬಿತು. ಆ ಸ್ತ್ರೀಯನ್ನು ಭಯದಿಂದ ನೋಡಿ ಗಟ್ಟಿಯಾಗಿ ಹೇಳಿದಳು, ಇವಳು ನನ್ನ ತಾಯಿಯಲ್ಲ. ನನ್ನ ತಾಯಿಯನ್ನು ಅಂಗಳದಲ್ಲಿ ಹೂಳಲಾಗಿದೆ. ಆ ಮಾತುಗಳು ಆ ಪೊಲೀಸ್ ಠಾಣೆಯನ್ನು ಒಮ್ಮೆಗೆ ಆಘಾತಗೊಳಿಸಿದವು. ಇನ್ಸ್ಪೆಕ್ಟರ್ ಅರ್ಜುನ್ ಸಿಂಗ್ರ ಮನಸ್ಸಿನಲ್ಲಿ ಮೊದಲ ಬಾರಿಗೆ ಸಂಶಯದ ಕಿಡಿಯೊಂದು ಜ್ವಲಿಸಿತು. ಅರ್ಜುನ್ ಸಿಂಗ್ ಆ ಯುವತಿಯನ್ನು ಪಕ್ಕದ ಕೋಣೆಗೆ ಕರೆದೊಯ್ದರು. ಅವರೊಂದಿಗೆ ಮಾತನಾಡಲು ಒಬ್ಬ ಮಹಿಳಾ ಪೊಲೀಸ್ ಅಧಿಕಾರಿಯೂ ಸೇರಿದರು. ಯುವತಿಯ ಹೆಸರು ಸೈರಾ ಎಂದಿತ್ತು. ಪ್ರಮುಖ ಸಾಮಾಜಿಕ ಮಾಧ್ಯಮ ಪ್ರಭಾವಿಯಾಗಿದ್ದಳು. ಪ್ರತಿದಿನ ಲಕ್ಷಾಂತರ ಜನರು ಅವಳ ವಿಡಿಯೋಗಳನ್ನು ವೀಕ್ಷಿಸುತ್ತಿದ್ದರು. ಅವಳ ಮಾತುನಗು, ಹಾಡು ಎಲ್ಲವೂ ಅವಳ ಅಭಿಮಾನಿಗಳನ್ನು ಸಂತೋಷಪಡಿಸುತ್ತಿತ್ತು. ಆದರೆ ಈಗ ಅವಳ ಮುಖದಲ್ಲಿ ಭಯವಿತ್ತು. ದಿಯಾಳಿಗೆ ಸಂಬಂಧಿಸಿದ ಎಲ್ಲ ವಿವರಗಳನ್ನು ನೀವು ನಮಗೆ ನೀಡಬೇಕು, ಅರ್ಜುನ್ ಸಿಂಗ್ ಒತ್ತಾಯಿಸಿದರು. ಸೈರಾ ಅಳಲು ಶುರು ಮಾಡಿದಳು. ಇನ್ಸ್ಪೆಕ್ಟರ್, ಅವಳು ನನ್ನ ಮಗಳು. ನನ್ನ ಬಾಲ್ಯದಂತೆಯೇ ಅವಳಿಗೂ ಕೆಲವು ಸಮಸ್ಯೆಗಳಿವೆ. ಅದಕ್ಕೆ ಅವಳು ಇಂತಹ ಕಲ್ಪನೆಯಲ್ಲಿ ಕಾಣುತ್ತಾಳೆ. ಅರ್ಜುನ್ ಸಿಂಗ್ ಅವಳ ಮಾತುಗಳನ್ನು ನಂಬಲಿಲ್ಲ. ಅವರು ಕಾನ್ಸ್ಟೇಬಲ್ಗೆ ಸೈರಾಳ ಸಾಮಾಜಿಕ ಮಾಧ್ಯಮ ಖಾತೆಗಳನ್ನು ಪರಿಶೀಲಿಸಲು ಸೂಚಿಸಿದರು. ಸೈರಾಳ ಖಾತೆಯಲ್ಲಿ ದಿಯಾಳ ಹಲವಾರು ವಿಡಿಯೋಗಳಿದ್ದವು. ಆದರೆ ಹೆಚ್ಚಿನ ವಿಡಿಯೋಗಳಲ್ಲಿ ದಿಯಾ ಮೌನವಾಗಿರುತ್ತಿದ್ದಳು. ಅವಳು ನಗುವ ಅಥವಾ ಮಾತನಾಡುವ ವಿಡಿಯೋಗಳು ಬಹಳ ಕಡಿಮೆ ಇದ್ದವು. ಇದು ಅರ್ಜುನ್ ಸಿಂಗ್ರನ್ನು ಇನ್ನಷ್ಟು ಸಂಶಯಗೊಳಿಸಿತು. ಈ ಮಗು ಏಕೆ ಮಾತನಾಡುವುದಿಲ್ಲ? ಅರ್ಜುನ್ ಸೈರಾಳನ್ನು ಕೇಳಿದರು. ಅವಳಿಗೆ ಕೆಲವು ಮಾನಸಿಕ ಸಮಸ್ಯೆಗಳಿವೆ. ಅದಕ್ಕೆ ಅವಳು ಮೌನವಾಗಿರುತ್ತಾಳೆ, ಸೈರಾ ಹೇಳಿದಳು. ಅರ್ಜುನ್ ಸಿಂಗ್ ದಿಯಾಳನ್ನು ಒಬ್ಬ ಮಾನಸಿಕ ಆರೋಗ್ಯ ತಜ್ಞರ ಬಳಿಗೆ ಕರೆದೊಯ್ದರು. ಡಾ ದಿವ್ಯಾ ಆ ತಜ್ಞರಾಗಿದ್ದರು. ದಿಯಾಳನ್ನು ಕಂಡಾಗ ಅವರಿಗೆ ಒಂದು ರೀತಿಯ ಧೈರ್ಯದ ಭಾವನೆ ಕಾಣಿಸಿತು. ಒಂದು ಸುಂದರವಾದ ಆಟಿಕೆ ಮತ್ತು ಚಾಕೊಲೇಟ್ ಕೊಟ್ಟಾಗ ದಿಯಾ ಬೇಗನೆ ಡಾಕ್ಟರೊಂದಿಗೆ ಒಡನಾಡಿದಳು.
ದಿವ್ಯ ದಿಯಾಳೊಂದಿಗೆ ನಿಧಾನವಾಗಿ ಮಾತನಾಡಲು ಶುರು ಮಾಡಿದರು. ಮಗುವೆ, ನಿನ್ನ ತಾಯಿಯ ಹೆಸರು ಏನು? ದಿಯಾ ತಕ್ಷಣ ಉತ್ತರಿಸಿದಳು, ಕಾವೇರಿ. ಅದನ್ನು ಕೇಳಿ ಡಾಕ್ಟರ್ ಆಘಾತಗೊಂಡರು. ಡಾಕ್ಟರ್ ಮುಂದುವರೆದು ಕೇಳಿದರು, ನಿನ್ನ ತಂದೆಯ ಹೆಸರು? ನಿತಿನ್, ದಿಯಾ ಹೇಳಿದಳು. ಡಾಕ್ಟರ್ ದಿವ್ಯ ತಕ್ಷಣ ಅರ್ಜುನ್ ಸಿಂಗ್ರನ್ನು ಕರೆದರು. ಈ ಮಗುವಿನ ನೆನಪುಗಳು ತುಂಬಾ ಸ್ಪಷ್ಟವಾಗಿವೆ. ಅವಳು ತನ್ನ ತಂದೆ ತಾಯಿಯ ಹೆಸರನ್ನು ನಿಖರವಾಗಿ ಹೇಳುತ್ತಿದ್ದಾಳೆ. ಇದು ಮಾನಸಿಕ ಸಮಸ್ಯೆಯಲ್ಲ. ಅವಳು ಏನೋ ನೇರವಾಗಿ ಎದುರಿಸಿದ್ದಾಳೆ. ಅರ್ಜುನ್ ಸೈರಾಳ ಸಾಮಾಜಿಕ ಮಾಧ್ಯಮ ಖಾತೆಗಳನ್ನು ಮತ್ತೆ ಪರಿಶೀಲಿಸಿದರು. ಸೈರಾ ವಿವಾಹಿತೆಯಲ್ಲ ಎಂದು ಅವಳು ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದಳು. ಹಾಗಾದರೆ ದಿಯಾ ಹೇಗೆ ಅವಳ ಮಗಳಾದಳು? ದಿಯಾ ನೀಡಿದ ಮಾಹಿತಿಯ ಆಧಾರದಲ್ಲಿ ಅರ್ಜುನ್ ಸಿಂಗ್ ಕಾವೇರಿ ಮತ್ತು ನಿತಿನ್ರ ಕುಟುಂಬದವರ ಬಗ್ಗೆ ತನಿಖೆ ನಡೆಸಿದರು. ಆಗ ಅವರು ಕಾವೇರಿಯ ತಾಯಿ ಲಲಿತಾಳ ಫೋನ್ ಸಂಖ್ಯೆಯನ್ನು ಕಂಡುಕೊಂಡರು. ಫೋನ್ನಲ್ಲಿ ಮಾತನಾಡಿದಾಗ ಲಲಿತಾ ಕಣ್ಣೀರಿಟ್ಟರು. ನನ್ನ ಮಗಳನ್ನು ಮೊಮ್ಮಗಳನ್ನು ಮೂರು ವರ್ಷಗಳಿಂದ ಕಾಣಿಲ್ಲ. ಅವರಿಗೆ ಒಬ್ಬ ಪ್ರಮುಖ ಸಾಮಾಜಿಕ ಮಾಧ್ಯಮ ತಾರೆಯೊಂದಿಗೆ ಒಡನಾಟವಿತ್ತು. ಅವಳೇ ನನ್ನ ಮೊಮ್ಮಗಳನ್ನು ನನ್ನನ್ನು ಭೇಟಿಯಾಗದಂತೆ ತಡೆಯುತ್ತಿದ್ದಳು. ಈ ಎಲ್ಲ ಮಾಹಿತಿಗಳು ಅರ್ಜುನ್ ಸಿಂಗ್ರ ಮನಸ್ಸಿನಲ್ಲಿ ಬೆಳಕನ್ನು ಚೆಲ್ಲಿದವು. ಸೈರಾ ಎಂಬ ಸಾಮಾಜಿಕ ಮಾಧ್ಯಮ ತಾರೆಯ ಕ್ರೂರತೆಯ ಮುಖವು ಅವರ ಮುಂದೆ ಸ್ಪಷ್ಟವಾಯಿತು. ಲಲಿತಾ ನೀಡಿದ ಮಾಹಿತಿಯ ಆಧಾರದಲ್ಲಿ ಇನ್ಸ್ಪೆಕ್ಟರ್ ಅರ್ಜುನ್ ಸಿಂಗ್ ಸೈರಾಳ ಮನೆಗೆ ತೆರಳಿದರು. ಅದು ಐಷಾರಾಮಿ ಬಂಗಲೆಯಾಗಿತ್ತು. ಪೊಲೀಸ್ ತಂಡವು ಆಗಮಿಸಿದಾಗ ಸೈರಾ ತುಂಬಾ ಶಾಂತವಾಗಿದ್ದಳು. ಅವಳು ತನ್ನ ಫೋನ್ ತೆಗೆದುಕೊಂಡು ಲೈವ್ ವಿಡಿಯೋ ಮಾಡಲು ಸಿದ್ಧತೆಯಲ್ಲಿದ್ದಳು. ಇನ್ಸ್ಪೆಕ್ಟರ್, ಇಲ್ಲಿ ನಿಮಗೇನು ಕೆಲಸ? ನೀವು ನನ್ನ ಮನೆಯ ಗೌಪ್ಯತೆಯನ್ನು ಅನಗತ್ಯವಾಗಿ ಉಲ್ಲಂಘಿಸುತ್ತಿದ್ದೀರಾ ಎಂದು ಅವಳು ಕೇಳಿದಳು. ನಾವು ವಾರಂಟ್ನೊಂದಿಗೆ ಬಂದಿದ್ದೇವೆ, ಅರ್ಜುನ್ ಸಿಂಗ್ ಹೇಳಿದರು. ಮಿಸ್ ಸೈರಾ, ನಾವು ನಿಮ್ಮ ಮನೆಯ ಅಂಗಳವನ್ನು ಅಗೆಯಲಿದ್ದೇವೆ. ಸೈರಾಳ ಮುಖ ವಿಳಿರಿಯಾಯಿತು. ಅವಳು ದ್ವೇಷದಿಂದ ಅರ್ಜುನ್ ಸಿಂಗ್ರನ್ನು ನೋಡಿದಳು. ನೀವು ಹೇಗೆ ಇದನ್ನು ಮಾಡಬಹುದು? ಒಂದು ಮಗುವಿನ ಕಲ್ಪನೆಯನ್ನು ನಂಬಿ ನೀವು ನನ್ನ ಮನೆಯನ್ನು ನಾಶ ಮಾಡಲು ಹೊರಟಿದ್ದೀರಾ? ಆದರೆ ಅರ್ಜುನ್ ಸಿಂಗ್ ಅವಳ ಮಾತುಗಳನ್ನು ಕಿವಿಗೊಡಲಿಲ್ಲ. ಪೊಲೀಸ್ ತಂಡವು ಅಂಗಳವನ್ನು ಅಗೆಯಲು ಶುರುಮಾಡಿತು. ಮೊದಲಿಗೆ ಅವರಿಗೆ ಏನೂ ಸಿಗಲಿಲ್ಲ. ಸೈರಾಳ ಮುಖದಲ್ಲಿ ತಿರಸ್ಕಾರದ ನಗು ಕಾಣಿಸಿತು. ಆದರೆ ಸ್ವಲ್ಪ ಆಳವಾಗಿ ಅಗೆದಾಗ ಒಂದು ಪ್ಲಾಸ್ಟಿಕ್ ಕವರ್ ಸಿಕ್ಕಿತು. ಅದನ್ನು ತೆರೆದು ನೋಡಿದಾಗ ಎರಡು ಶವಗಳು. ಮೂರು ವರ್ಷಗಳ ಹಿಂದೆ ಹೂಳಲಾಗಿದ್ದ ಶವಗಳು. ಅವು ಕಾವೇರಿ ಮತ್ತು ನಿತಿನ್ರವು ಎಂದು ತಿಳಿಯಿತು. ಸೈರಾಳ ಮುಖದಿಂದ ನಗು ಮಾಯವಾಯಿತು. ಅವಳ ಕಣ್ಣುಗಳಲ್ಲಿ ಭಯ ತುಂಬಿತು.
ಫೋರೆನ್ಸಿಕ್ ವರದಿಯಲ್ಲಿ ಶವಗಳಿಗೆ ರಾಸಾಯನಿಕ ವಿಷವನ್ನು ಕೊಟ್ಟು ಕೊಲೆ ಮಾಡಲಾಗಿದೆ ಎಂದು ತಿಳಿಯಿತು. ಸೈರಾ ಕಾವೇರಿ ಮತ್ತು ನಿತಿನ್ರ ಸ್ನೇಹಿತೆಯಾಗಿದ್ದಳು. ಅವರಿಗೆ ಆರೋಗ್ಯ ಸಮಸ್ಯೆಗಳಿದ್ದಾಗ ಸಹಾಯಕ್ಕೆ ಬಂದ ಸ್ನೇಹಿತೆ. ತನಗೆ ಮಕ್ಕಳಿಲ್ಲದ ಕಾರಣ ದಿಯಾಳನ್ನು ಸ್ವಂತವಾಗಿಸಿಕೊಳ್ಳಲು ಈ ಕ್ರೂರ ಕೃತ್ಯವನ್ನು ಮಾಡಿದ್ದಳು. ತಂದೆ ತಾಯಿಗೆ ವಿಷ ಕೊಟ್ಟು ಕೊಂದ ನಂತರ ಸೈರಾ ಆ ಮಗುವನ್ನು ತನ್ನೊಂದಿಗೆ ಕರೆದೊಯ್ದು ತನ್ನದೇ ಆದ ಲೋಕವನ್ನು ಸೃಷ್ಟಿಸಿದ್ದಳು. ಪೊಲೀಸರು ಸೈರಾಳ ಮನೆಯನ್ನು ವಿವರವಾಗಿ ಪರಿಶೀಲಿಸಿದರು. ಒಂದು ರಹಸ್ಯ ಕೊಠಡಿಯಲ್ಲಿ ಕೊಲೆಯಾದ ಕಾವೇರಿಯು ತನ್ನ ಮಗಳಿಗಾಗಿ ಬರೆದ ಪತ್ರಗಳು ಸಿಕ್ಕವು. ಪ್ರತಿಯೊಂದು ಪತ್ರದಲ್ಲೂ ಕಾವೇರಿಯು ತನ್ನ ಮಗಳ ಬಗೆಗಿನ ಪ್ರೀತಿಯನ್ನು ಮತ್ತು ನೆನಪುಗಳನ್ನು ಬರೆದಿದ್ದಳು. ಆ ಪತ್ರಗಳು ಸೈರಾಳ ಕೃತ್ಯಕ್ಕೆ ಇನ್ನಷ್ಟು ಸಾಕ್ಷಿಯಾಯಿತು. ಸೈರಾಳನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಯಿತು. ನ್ಯಾಯಾಲಯದಲ್ಲಿ ಅವಳು ತನ್ನ ಅಪರಾಧವನ್ನು ಒಪ್ಪಿಕೊಂಡಳು. ನ್ಯಾಯಾಲಯವು ಅವಳಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿತು. ದಿಯಾ ನಂತರ ತನ್ನ ಅಜ್ಜಿ ಲಲಿತಾಳೊಂದಿಗೆ ಸುರಕ್ಷಿತ ಜೀವನವನ್ನು ಆರಂಭಿಸಿದಳು. ಅವಳು ಅಜ್ಜಿಯೊಂದಿಗೆ ಹೊಸ ಜೀವನವನ್ನು ಕಟ್ಟಿಕೊಂಡಳು, ಜೊತೆಗೆ ಹಳೆಯ ನೆನಪುಗಳನ್ನು ಹೊತ್ತ ಒಬ್ಬ ಮಗುವಾಗಿ ಬೆಳೆದಳು. ವರ್ಷಗಳ ನಂತರ ದಿಯಾ ಸೈರಾಳಿಗೆ ಕ್ಷಮೆಯನ್ನು ನೀಡಿ ಒಂದು ಪತ್ರವನ್ನು ಕಳುಹಿಸಿದಳು. ಏಕೆಂದರೆ ಅವಳಿಗೆ ಸೈರಾ ಪ್ರೀತಿಯನ್ನು ತಪ್ಪಾಗಿ ಅರ್ಥೈಸಿದ ಒಬ್ಬ ದುಃಖಿತ ಸ್ತ್ರೀಯೆಂದು ತೋರಿತು.